Shri SharadaDevi Jeevana Ganga. Varanasi ಯಾತ್ರೆ. ಬೇಲೂರು ಮಠದಲ್ಲಿ 1912ನೇ ಸಾಲಿನ ಶ್ರೀ ದುರ್ಗಾ ಪೂಜೆಯನ್ನು ಮುಗಿಸಿಕೊಂಡ ಶ್ರೀಮಾತೆಯವರು ನವೆಂಬರಿನಲ್ಲಿ ಗೋಲಾಪ್ಮ, ಭಾನು ಅತ್ತೆ, ಕೇದಾರನಾಥನ ತಾಯಿ, ಮಾಸ್ಟರ್ ಮಹಾಶಯ, ಆತನ ಹೆಂಡತಿ ಹಾಗೂ ನಾದಿನಿ ಇವರುಗಳ ಜೊತೆಯಲ್ಲಿ ಮೂರನೇ ಬಾರಿಗೆ ಕಾಶಿ ಯಾತ್ರೆ ಹೊರಟರು. ಅಲ್ಲಿ ಅವರ ಶುಭಾಗಮನವನ್ನೇ ನಿರೀಕ್ಷಿಸಿಕೊಂಡು ಕಲ್ಕತ್ತಾದ ಭಕ್ತರೊಬ್ಬರು ಅವರಿಗಾಗಿ ಲಕ್ಷ್ಮೀ ನಿವಾಸ ಎಂಬ ತಮ್ಮ ಹೊಸ ಮನೆಯನ್ನು ಸಜ್ಜುಗೊಳಿಸಿದ್ದರು. ಕಾಶಿಯ ಶ್ರೀರಾಮಕೃಷ್ಣ ಅದ್ವೈತಾಶ್ರಮವನ್ನು ಸಂದರ್ಶಿಸಿದ ಬಳಿಕ ಶ್ರೀಮಾತೆ ನೇರವಾಗಿ ಈ ಮನೆಗೆ ಬಂದರು. ಇಲ್ಲಿ ಅವರು ಸುಮಾರು 2.5 ತಿಂಗಳು ವಾಸಿಸಿದರು. ಅವರು ಇತರ ಸ್ತ್ರೀಯರು ಮನೆಯ ಮೇಲಂತಸ್ತಿನಲ್ಲಿ ತಂಗಿದರೆ ಸ್ವಾಮಿ ಪ್ರಜ್ಞಾನಾನಂದರು ಹಾಗೂ ಇತರ ಪುರುಷ ಭಕ್ತರು ಕೆಳಗಡೆ ನೆಲ ಅಂತಸ್ತಿನಲ್ಲಿ ಉಳಿದುಕೊಂಡರು. ಆ ಮನೆಯ ವಿಶಾಲವಾದ ಹಜಾರವನ್ನು ನೋಡಿ ಶ್ರೀಮಾತೆಯವರು ಮನೆಯ ಯಜಮಾನನ ಕುರಿತಾಗಿ ಹೇಳುತ್ತಾರೆ, ಆತ ನಿಜಕ್ಕೂ ಭಾಗ್ಯವಂತ, ಇಲ್ಲದಿದ್ದರೆ ಇಂತಹ ಮನೆಯಲ್ಲಿ ವಾಸಿಸುವ ಅವಕಾಶ ಸಿಗಲಾರದು. ಸಂಕುಚಿತವಾದ ಸ್ಥಳ ಮನಸ್ಸನ್ನು ಸಂಕುಚಿತಗೊಳಿಸುತ್ತದೆ, ವಿಶಾಲವಾದ ಸ್ಥಳದಲ್ಲಿದ್ದರೆ ಮನಸ್ಸು ವಿಶಾಲವಾಗುತ್ತದೆ ಎಂದು. ಮರುದಿನ ಶ್ರೀಮಾತೆಯವರು ವಾರಣಾಸಿಯ ವಿಶ್ವನಾಥ ಅನ್ನಪೂರ್ಣೆಯರನ್ನು ದರ್ಶಿಸಿದರು. ಮತ್ತೊಂದು ದಿನ ರಾಮಕೃಷ್ಣ ಮಿಷನ್ನಿನ ಸೇವಾಶ್ರಮಕ್ಕೆ ಭೇಟಿಯಿತ್ತರು. ರೋಗಿಗಳ ಉಚಿತ ಸೇವೆಗಾಗಿ ನಿರ್ಮಾಣಗೊಂಡ ಒಂದು ದೊಡ್ಡ ಆಸ್ಪತ್ರೆ ಈ ಆಶ್ರಮದ ಮುಖ್ಯ ಅಂಗ. ಆ ಸಮಯದಲ್ಲಿ ಬ್ರಹ್ಮಾನಂದರು, ತುರಿಯಾನಂದರು, ಶಿವಾನಂದರು, ಡಾಕ್ಟರ್ ಕಂಜೀಲಾಲ್, ಸ್ವಾಮಿ ಶೋಭಾನಂದರು ಮೊದಲಾದ ಅನೇಕರು ಸೇವಾಶ್ರಮದಲ್ಲಿದ್ದರು. ಸ್ವಾಮಿ ಅಚಲಾನಂದರು ಶ್ರೀಮಾತೆಯವರನ್ನು ಪಲ್ಲಕ್ಕಿಯಲ್ಲಿ ಕೂರಿಸಿ ಆಸ್ಪತ್ರೆಯ ಸುತ್ತಮುತ್ತೆಲ್ಲವನ್ನೂ ತೋರಿಸಿ ವಿವಿಧ ಭಾಗಗಳ ಬಗ್ಗೆ ತಿಳಿಸಿಕೊಟ್ಟರು. ಎಲ್ಲವನ್ನೂ ಕೂಲಂಕುಷವಾಗಿ ನೋಡಿ ತಿಳಿದುಕೊಂಡು ಶ್ರೀಮಾತೆಯವರು ಬಹಳ ಸಂತೋಷಪಟ್ಟರು. ಅನಂತರ ಅವರು ಸಂಭಾಷಣೆಯ ನಡುವೆ ಸೇವಾಶ್ರಮದ ಕಟ್ಟಡ, ಉದ್ಯಾನವನ, ಕೆಲಸದ ಏರ್ಪಾಟುಗಳು, ಮೇಲ್ವಿಚಾರಣೆ ಎಲ್ಲವೂ ಎಷ್ಟೊಂದು ವ್ಯವಸ್ಥಿತವಾಗಿವೆ ಎಂಬುದನ್ನು ಮನಸಾರೆ ಮೆಚ್ಚಿಕೊಂಡಾಡಿದರು. ಅಲ್ಲದೆ ಅಲ್ಲಿ ರೋಗಿ ನಾರಾಯಣನ, ದರಿದ್ರ ನಾರಾಯಣನ ಸೇವೆ ಪೂಜೆ ನಡೆಯುತ್ತಿರುವ ಪರಿಯನ್ನು ಕಂಡು ಶ್ರೀರಾಮಕೃಷ್ಣರು ಸ್ವತಃ ಇಲ್ಲಿ ವಿರಾಜಮಾನರಾಗಿದ್ದಾರೆ, ಲಕ್ಷ್ಮಿ ಇಲ್ಲಿ ಪೂರ್ಣ ರೂಪದಿಂದ ನೆಲೆಗೊಂಡಿದ್ದಾಳೆ ಎಂದು ನುಡಿದರು. ಬಳಿಕ ಅವರು ಈ ಸೇವಾಶ್ರಮ ಇಲ್ಲಿ ಹೇಗೆ ರೂಪುಗೊಂಡಿತು, ಇದರ ಕಾರಣಕರ್ತರು ಯಾರು ಎಂದು ವಿಚಾರಿಸಿದರು. ಸ್ವಾಮಿ ಅಚಲಾನಂದರು ಆ ಆಶ್ರಮ ನಿರ್ಮಾಣದ ಕಥೆಯನ್ನು ವಿವರಿಸಿದರು. ಸ್ವಾಮೀಜಿಯವರು ಯುವಕರ ಮುಂದಿಟ್ಟಂತಹ ತ್ಯಾಗ ಮತ್ತು ಸೇವೆ ಹಾಗೂ ಜೀವರಲ್ಲಿ ಶಿವನನ್ನು ಕಾಣು ಎಂಬ ಆದರ್ಶಗಳಿಂದ ಉತ್ಸಾಹಿತರಾದ ಕೆಲವು ಬಂಗಾಳಿ ಯುವಕರು ವಾರಣಾಸಿಯಲ್ಲಿ ಒಂದು ಸಂಘವನ್ನು ನಿರ್ಮಿಸಿಕೊಂಡಿದ್ದರು. ಇದರ ಮುಖಂಡರೆಂದರೆ ಚಾರು ಚಂದ್ರದಾಸ್ ಅಂದರೆ ಮುಂದೆ ಸ್ವಾಮಿ ಶುಭಾನಂದ, ಕೇದಾರನಾಥ ಮೌಲಿಕ್ ಅಂದರೆ ಮುಂದೆ ಸ್ವಾಮಿ ಅಚಲಾನಂದ ಹಾಗೂ ಯಾಮಿನಿ ರಂಜನ್ ಮಜುಮದಾರ್. ಇದು ನಡೆದದ್ದು 1900ರ ಜೂನ್ನಲ್ಲಿ. ಇವರ ಮುಖ್ಯ ಉದ್ದೇಶವೆಂದರೆ ಕಾಶಿ ಕ್ಷೇತ್ರಕ್ಕೆ ಧಾವಿಸುವ ಸಹಸ್ರಾರು ಬಡಯಾತ್ರಿಕರಲ್ಲಿ ಕೆಲವರಿಗಾದರೂ ಆಶ್ರಯ ಒದಗಿಸುವುದು.
ಈ ಉದ್ದೇಶಕ್ಕಾಗಿ ಇವರು ಒಂದು ಪುಟ್ಟ ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡು ತಮ್ಮ ಕೈಯಲ್ಲಿದ್ದ ಅಲ್ಪ ಸ್ವಲ್ಪ ಹಣದಿಂದಲೇ ಬಡ ಜನರ ಸೇವೆಯಲ್ಲಿ ತೊಡಗಿದರು. ನಿರಾಶ್ರಿತ ಯಾತ್ರಿಕರಿಗೆ, ನಿರ್ಗತಿಕ ವಿಧವೆಯರಿಗೆ ಹಾಗೂ ಆ ಊರಿನ ಬೀದಿಗಳಲ್ಲಿ ರೋಗ ಪೀಡಿತರಾಗಿ ಮಲಗಿರುವ ವೃದ್ಧರಿಗೆ ಆಹಾರ, ಆಶ್ರಯ ಹಾಗೂ ವೈದ್ಯಕೀಯ ನೆರವನ್ನು ನೀಡಿದರು. ತಮ್ಮ ಸಂಘಕ್ಕೆ ಈ ಯುವಕರು ಬಡ ಜನರ ಪರಿಹಾರ ಸಂಘ ಎಂಬ ಹೆಸರಿಟ್ಟಿದ್ದರು. ಇವರು ತಮ್ಮ ಸೇವಾ ಕಾರ್ಯದೊಂದಿಗೆ ಸ್ವಾಮೀಜಿಯವರ ಜ್ಞಾನಯೋಗ, ಕರ್ಮಯೋಗಗಳನ್ನು ಓದುತ್ತಾ ನವಸ್ಫೂರ್ತಿಯನ್ನು ಪಡೆದುಕೊಂಡರು. ಅತಿ ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭವಾದ ಈ ಸೇವಾ ಸಂಸ್ಥೆಯು ಚಾರುಚಂದ್ರನ ಬುದ್ಧಿಮತ್ತೆ, ಯಾಮಿನಿ ರಂಜನನ ಉತ್ಸಾಹ, ಕೇದಾರನಾಥನ ಸೇವಾ ಮನೋಭಾವ ಹಾಗೂ ಇತರ ಸ್ನೇಹಿತರ ಸಹಾಯ ಸಹಕಾರಗಳೂ ಸೇರಿ 2 ವರ್ಷಗಳಲ್ಲಿ ಬಹುಮಟ್ಟಿಗೆ ಬೆಳೆಯಿತು. ಇದರ ಬಗ್ಗೆ ಕೇಳಿ ತಿಳಿದ ಸ್ವಾಮೀಜಿಯವರು ತಮ್ಮ ಆನಂದವನ್ನು ವ್ಯಕ್ತಪಡಿಸಿದ್ದರು. ಆಗ ಶ್ರೀಮಾತೆಯವರು, ಆಹಾ, ಎಷ್ಟು ಚೆನ್ನಾಗಿದೆ ಈ ಸ್ಥಳ, ನನಗೆ ಇಲ್ಲೇ ಕಾಶಿಯಲ್ಲೇ ಇದ್ದು ಬಿಡೋಣ ಅನ್ನಿಸುತ್ತಿದೆ ಎಂದು ಉದ್ಘರಿಸಿದರು. ಈಗ ಅವರು ಸೇವಾಶ್ರಮದಿಂದ ತಮ್ಮ ನಿವಾಸಕ್ಕೆ ಹೊರಟರು. ಬಳಿಕ ಸ್ವಲ್ಪ ಹೊತ್ತಿನಲ್ಲೇ ಶಿಷ್ಯನೊಬ್ಬ ಒಂದು 10 ರೂಪಾಯಿ ನೋಟನ್ನು ತಂದು ಸೇವಾಶ್ರಮದ ಅಧ್ಯಕ್ಷರ ಕೈಯಲ್ಲಿಟ್ಟು, ಶ್ರೀಮಾತೆಯವರು ಇದನ್ನು ಕಳಿಸಿದ್ದಾರೆ, ಸೇವಾಶ್ರಮಕ್ಕೆ ಇದು ಅವರ ಕಾಣಿಕೆ, ದಯವಿಟ್ಟು ಸ್ವೀಕರಿಸಬೇಕು ಎಂದ. ಇಲ್ಲಿ ಆ 10 ರೂಪಾಯಿಯ ಹಿನ್ನೆಲೆಯಲ್ಲಿ ಶ್ರೀಮಾತೆಯವರ ಕೃಪೆಯನ್ನು, ಪ್ರೋತ್ಸಾಹವನ್ನು ನಾವು ಗುರುತಿಸಬೇಕು. ಜಗತ್ತಿನಾದ್ಯಂತವೂ ಜನರು ಅಜ್ಞಾನ, ದಾರಿದ್ರ್ಯ, ರೋಗಗಳೇ ಮೊದಲಾದ ಬಗೆ ಬಗೆಯ ಯಾತನೆಗಳಿಗೆ ಈಡಾಗಿರುವುದನ್ನು ಕಾಣುತ್ತೇವೆ. ಇದಕ್ಕೆಲ್ಲ ಅವರವರ ಕರ್ಮವೇ ಕಾರಣವಿರಬಹುದು. ಆದರೆ ಯಾರ್ಯಾರು ಇಂಥವರ ಮೇಲೆ ಸಹಾನುಭೂತಿ ತೋರಿ ಅವರ ಸೇವೆಯಲ್ಲಿ ನಿರತರಾಗುತ್ತಾರೋ ಅವರೆಲ್ಲರ ಮೇಲೆ ಶ್ರೀಮಾತೆಯವರ ಕೃಪಾಶೀರ್ವಾದ ಹರಿದು ಬರುತ್ತದೆ ಎಂಬುದರ ಸಂಕೇತವೋ ಎಂಬಂತಿದೆ ಅವರು ಕಾಶಿ ಸೇವಾಶ್ರಮಕ್ಕೆ ಮಾಡಿದ ಈ ಧನ ಸಹಾಯ. ಅವರು ಅಂದು ಕೊಟ್ಟ ಆ 10 ರೂಪಾಯಿಯ ನೋಟನ್ನು ಇಂದಿಗೂ ಜೋಪಾನವಾಗಿ ಇಟ್ಟಿದ್ದಾರೆ. ಭಕ್ತರು ಇಚ್ಛಿಸಿದರೆ ಅದನ್ನು ನೋಡಬಹುದು. ಭಕ್ತ ಜನರಿಗೆ ಆ ನೋಟು ಒಂದು ಸಂಭ್ರಮದ ನೋಟ. ಶ್ರೀಮಾತೆಯವರು ಸೇವಾಶ್ರಮವನ್ನು ನೋಡಿಕೊಂಡು ಬಂದ ದಿನ ಒಬ್ಬ ಭಕ್ತ, ಅಮ್ಮ, ಸೇವಾಶ್ರಮವನ್ನು ನೋಡಿ ನಿಮಗೇನನ್ನಿಸಿತು ಎಂದು ಕೇಳಿದ. ಮುಂದೆ ಕಾಲಾಂತರದಲ್ಲಿ ರಾಮಕೃಷ್ಣ ಮಿಷನ್ನಿನ ಆಶ್ರಯದಲ್ಲಿ ಆ ಬಗೆಯ ಅನೇಕಾನೇಕ ಸೇವಾ ಕೇಂದ್ರಗಳು ಸ್ಥಾಪಿತವಾದುವಾದರೂ ಆಗ ಆ ಪ್ರಮಾಣದಲ್ಲಿ ಸೇವಾ ಕಾರ್ಯ ನಡೆಯುತ್ತಿದ್ದುದು ಕಾಶಿಯಲ್ಲಿ ಮಾತ್ರವೇ. ಅದೊಂದು ಅತ್ಯಂತ ವಿಶಿಷ್ಟ ಸಂಸ್ಥೆ. ಆದ್ದರಿಂದಲೇ ಆ ಕೇಂದ್ರದ ಬಗ್ಗೆ ಹಾಗೂ ಸ್ವಾಮಿ ವಿವೇಕಾನಂದರು ಹಾಕಿಕೊಟ್ಟ ತ್ಯಾಗ ಮತ್ತು ಸೇವೆಗಳೆಂಬ ದ್ವಂದ್ವ ಆದರ್ಶಗಳ ಬಗ್ಗೆ ಶ್ರೀಮಾತೆಯವರ ಅಭಿಪ್ರಾಯವೇನೆಂದು ತಿಳಿಯುವ ಉದ್ದೇಶದಿಂದ ಆತ ಈ ಪ್ರಶ್ನೆಯನ್ನು ಕೇಳಿದ. ಅದಕ್ಕೆ ಅವರು ಕೊಟ್ಟ ಉತ್ತರ ತುಂಬಾ ಮಹತ್ವಪೂರ್ಣವಾದದ್ದು. ಅವರೆನ್ನುತ್ತಾರೆ, ಅಲ್ಲಿ ಶ್ರೀರಾಮಕೃಷ್ಣರೇ ಸ್ವತಃ ಇರುವ ಹಾಗೆ ನಾನು ಕಂಡೆ. ಆದ್ದರಿಂದಲೇ ಅಲ್ಲಿ ಸೇವಾ ಕಾರ್ಯ ನಿರಾತಂಕವಾಗಿ ನಡೆದುಕೊಂಡು ಹೋಗುತ್ತಿದೆ. ಇವೆಲ್ಲ ಅವರ ಕಾರ್ಯವೇ ಸರಿ. ಶ್ರೀಮಾತೆಯವರ ಈ ಅಭಿಮತವನ್ನು ಆ ಭಕ್ತ ಸ್ವಾಮಿ ಬ್ರಹ್ಮಾನಂದರಿಗೆ ತಿಳಿಸಿದ.
ಅದನ್ನು ಕೇಳಿ ಆನಂದಾಶ್ಚರ್ಯಗೊಂಡ ಬ್ರಹ್ಮಾನಂದರು ಅದನ್ನು ತಮ್ಮ ಸೋದರರಾದ ಸ್ವಾಮಿ ಶಿವಾನಂದರಿಗೆ ತಿಳಿಸಿದರು. ಈ ಹೊತ್ತಿಗೆ ಸರಿಯಾಗಿ ಅದೇ ದಾರಿಯಾಗಿ ಮಾಸ್ಟರ್ ಮಹಾಶಯ ಬರುತ್ತಿರುವುದು ಕಾಣಿಸಿತು. ಆತ ಶ್ರೀರಾಮಕೃಷ್ಣ ವಚನವೇದದ ಕರ್ತೃ, ಶ್ರೀರಾಮಕೃಷ್ಣರೊಂದಿಗೆ ನಿಕಟ ಸಂಪರ್ಕವಿದ್ದವನು. ಎಂದಿನಿಂದಲೂ ಅವನು ಶ್ರೀರಾಮಕೃಷ್ಣರ ಅನುಯಾಯಿಗಳಾದವರು. ಕ್ಷಾಮ ಪರಿಹಾರ, ರೋಗಿಗಳ ಶುಶ್ರೂಷೆ ಮುಂತಾದ ಸಮಾಜ ಸೇವಾ ಕಾರ್ಯಗಳನ್ನು ಕೈಗೊಳ್ಳುವುದಕ್ಕೆ ವಿರುದ್ಧವಾಗಿಯೇ ಇದ್ದವನು. ಏಕೆಂದರೆ ಆತ ಖಚಿತವಾಗಿ ನಂಬಿದ್ದ, ಸಾಧಕನು ಸಾಧನೆ ಭಜನೆ ಮಾಡಿ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡು ಬಿಡಬೇಕು, ಆಮೇಲೆ ಸಮಯವಿದ್ದರೆ ಸಮಾಜ ಸೇವೆ ಮಾಡಬಹುದು ಎಂದು ಶ್ರೀರಾಮಕೃಷ್ಣರು ಬೋಧಿಸಿದರೇ ಹೊರತು ಸಾಕ್ಷಾತ್ಕಾರ ಮಾಡಿಕೊಳ್ಳದೆ ಸೇವಾ ಕಾರ್ಯದಲ್ಲಿ ಮಗ್ನರಾಗುವುದನ್ನು ಅವರೆಂದೂ ಬೋಧಿಸಲಿಲ್ಲ ಎಂದು. ಆತನ ಈ ಅಭಿಮತ ಶ್ರೀರಾಮಕೃಷ್ಣರ ಶಿಷ್ಯರಿಗೆಲ್ಲ ತಿಳಿದಿದ್ದುದೇ. ಸ್ವಾಮಿ ಬ್ರಹ್ಮಾನಂದರಿಗೂ ಇದು ಗೊತ್ತಿತ್ತು. ಆದ್ದರಿಂದ ಅವರಿಗೀಗ ಒಂದು ತಮಾಷೆ ಮಾಡಿ ನೋಡುವ ಮನಸ್ಸಾಯಿತು. ಸರಿ, ಕೂಡಲೇ ಅಲ್ಲಿದ್ದ ಕೆಲವು ಭಕ್ತರನ್ನು, ಬ್ರಹ್ಮಚಾರಿಗಳನ್ನು ಅವನ ಬಳಿಗೆ ಕಳಿಸಿ ಸೇವಾಶ್ರಮದ ಬಗ್ಗೆ ಶ್ರೀಮಾತೆಯವರು ವ್ಯಕ್ತಪಡಿಸಿದ ಅಭಿಪ್ರಾಯವನ್ನು ಅವನಿಗೆ ತಿಳಿಸುವಂತೆ ಹೇಳಿದರು. ಈ ಸಾಧುಗಳು, ಬ್ರಹ್ಮಚಾರಿಗಳು ಮಾಸ್ಟರ್ ಮಹಾಶಯ ಎದುರಾಗುತ್ತಲೇ ಅವನನ್ನು ಸುತ್ತುಗಟ್ಟಿ ಮುತ್ತಿಕೊಂಡು ಒಕ್ಕೊರಳಿನಿಂದ, ಮಾಸ್ಟರ್ ಮಹಾಶಯರೇ, ನೋಡಿ, ಶ್ರೀಮಾತೆಯವರು ಹೇಳಿದ್ದಾರೆ, ಈ ಸೇವಾಶ್ರಮದ ಚಟುವಟಿಕೆಗಳೆಲ್ಲ ಶ್ರೀರಾಮಕೃಷ್ಣರ ಕಾರ್ಯವೇ ಆಗಿದೆ, ಸ್ವಯಂ ಶ್ರೀರಾಮಕೃಷ್ಣರೇ ಇಲ್ಲಿ ನೆಲೆಸಿದ್ದಾರೆ ಅಂತ. ಈಗ ಇದಕ್ಕೇನು ಹೇಳುತ್ತೀರಿ ನೀವು ಎಂದು ಕೇಳಿದರು. ಸ್ವಾಮಿ ಬ್ರಹ್ಮಾನಂದರು ಅಲ್ಲಿಗೆ ಬಂದು, ಹೌದು, ಇದಕ್ಕೇನು ಹೇಳುತ್ತೀರಿ ನೀವು ಎಂದು ದನಿಗೂಡಿಸಿದರು. ಶ್ರೀರಾಮಕೃಷ್ಣರ ಜೀವಂತ ಪ್ರತಿನಿಧಿಯಾದ ಶ್ರೀಮಾತೆಯವರೇ ಸೇವಾ ಕಾರ್ಯದ ಬಗ್ಗೆ ಇಷ್ಟು ಸ್ಪಷ್ಟವಾಗಿ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದ ಮೇಲೆ ಆತ ಇನ್ನೇನು ತಾನೇ ಹೇಳಿಯಾನು? ನಗು ನಗುತ್ತಾ, ಇನ್ನಿದನ್ನು ಅಲ್ಲಗಳೆಯುವುದಕ್ಕೆ ಸಾಧ್ಯವಿದೆಯೇ ಎಂದು ಸೋಲೊಪ್ಪಿಕೊಂಡ. ನಿತ್ಯವೂ ಸ್ವಾಮಿ ಬ್ರಹ್ಮಾನಂದರು ಬೆಳಗಿನ ವಾಯು ಸಂಚಾರದ ಸಮಯದಲ್ಲಿ ಶ್ರೀಮಾತೆಯವರು ವಾಸವಾಗಿದ್ದ ಲಕ್ಷ್ಮೀ ನಿವಾಸಕ್ಕೆ ಭೇಟಿ ಕೊಟ್ಟು ಗೋಲಾಪ್ಮಾಳ ಮೂಲಕ ಶ್ರೀಮಾತೆಯವರ ದೇಹಾರೋಗ್ಯದ ಬಗ್ಗೆ ಕೇಳಿ ತಿಳಿದುಕೊಳ್ಳುತ್ತಿದ್ದರು. ಒಂದು ದಿನ ಅವರು ಅಲ್ಲಿಗೆ ಬಂದಾಗ ಮಾಸ್ಟರ್ ಮಹಾಶಯನೂ ತನ್ನ ಕೋಣೆಯಿಂದ ಹೊರಬಂದ. ಮಹಡಿಯ ಮೇಲಿನ ಜಗುಲಿಯಲ್ಲಿ ಗೋಲಾಪ್ಮ ನಿಂತಿದ್ದಳು. ಅವಳು ಬ್ರಹ್ಮಾನಂದರನ್ನು ನೋಡಿದೊಡನೆ ಅಲ್ಲಿಂದಲೇ ಕೇಳಿದಳು, ರಾಖಾಲ್, ಶ್ರೀಮಾತೆಯವರು ನಿನ್ನನ್ನು ಕೇಳುತ್ತಿದ್ದಾರೆ. ಮೊದಲು ಶಕ್ತಿ ಪೂಜೆಯನ್ನು ಮಾಡುತ್ತಾರಲ್ಲ, ಅಂದರೆ ಭಗವಂತನ ಪುರುಷ ರೂಪಕ್ಕೆ ಮೊದಲು ಸ್ತ್ರೀ ರೂಪವನ್ನು ಪೂಜಿಸುತ್ತಾರಲ್ಲ, ಏಕೆ ಅಂತ. ಅದಕ್ಕೆ ಬ್ರಹ್ಮಾನಂದರು ಕೂಡಲೇ ಉತ್ತರಿಸಿದರು, ಏಕೆಂದರೆ ಬ್ರಹ್ಮಜ್ಞಾನದ ಕೀಲಿಕೈ ಇರುವುದು ಆದ್ಯಾಶಕ್ತಿಯಾದ ಜಗನ್ಮಾತೆಯ ಕೈಯಲ್ಲಿ ತಾನೇ. ಜಗನ್ಮಾತೆ ಕೃಪೆ ಮಾಡಿ ಬಾಗಿಲು ತೆರೆಯದಿದ್ದರೆ ಬೇರೆ ದಾರಿಯೇ ಇಲ್ಲ. ಹೀಗೆ ಹೇಳಿ ಅವರು ಬಾವುಲ್ ಅಂದರೆ ಬಂಗಾಳಿ ಲಾವಣಿಯ ಶೈಲಿಯಲ್ಲಿ ಕಮಲಾಕಾಂತನ ಹಾಡೊಂದನ್ನು ಹಾಡತೊಡಗಿದರು.
ಶ್ರೀ ಘನಶ್ಯಾಮೆಯ ಪಾದಕಮಲಗಳ ಧ್ಯಾನದಿ ಮುಳುಮುಳುಗಿರು ಮನವೇ, ನೀನು ಅಲೆಯುವಿ ಮೂರು ಲೋಕಗಳು ಬರಿದೇ ವ್ಯರ್ಥ ವ್ಯರ್ಥ. ನಿನ್ನೊಳಗಡಗಿಹ ಕುಲಕುಂಡಲಿನಿಯೇ ಬ್ರಹ್ಮರೂಪಿ ತಾನಾಗಿಹಳು. ತಾಯ ನಾಮವನ್ನು ಹಾಡುತ್ತಾ ಕುಣಿಯುತ್ತಾ ಮುಂದೆ ಮುಂದೆ ನೀ ನಡೆ ಮನವೇ. ಈ ಹಾಡನ್ನು ಹಾಡುತ್ತಾ ಹಾಡುತ್ತಾ ಸ್ವಾಮಿ ಬ್ರಹ್ಮಾನಂದರ ಮನಸ್ಸು ಆದ್ಯಾಶಕ್ತಿಯ ಆನಂದದಲ್ಲಿ ತನ್ಮಯವಾಗಿ ಬಿಟ್ಟಿತು. ಆನಂದದ ಭರದಲ್ಲಿ ಅವರು ನರ್ತಿಸತೊಡಗಿದರು. ನರ್ತಿಸುತ್ತಾ ನರ್ತಿಸುತ್ತಾ ಕೊನೆಯಲ್ಲಿ ಆನಂದಾತಿರೇಕದಿಂದ ಗಟ್ಟಿಯಾಗಿ ಹೋ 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 ಎಂದು ಕೂಗುತ್ತಾ ಅಲ್ಲಿಂದ ವೇಗವಾಗಿ ಹೊರಟು ಹೋದರು. ಮಹಡಿಯ ಮೇಲೆ ನಿಂತು ಇವನ್ನೆಲ್ಲ ನೋಡುತ್ತಿದ್ದ ಶ್ರೀಮಾತೆಯವರು ತಮ್ಮ ಮಾನಸ ಪುತ್ರನ ನರ್ತನ ಅಟ್ಟಹಾಸಗಳನ್ನು ಕಂಡು ಬಹಳ ಆನಂದಪಟ್ಟರು. ಕೆಳಗಡೆ ಇದ್ದ ಮಾಸ್ಟರ್ ಮಹಾಶಯನು ಇತರ ಕೆಲವು ಭಕ್ತರು ಮೂಕ ವಿಸ್ಮಿತರಾಗಿ ಸ್ವಾಮಿಗಳ ಈ ಅಪೂರ್ವ ಭಾವವನ್ನು ನೋಡುತ್ತಿದ್ದರು. ಶ್ರೀಮಾತೆಯವರು ಕಾಶಿಯ ಹಲವಾರು ದೇವದೇವಿಯರ ದರ್ಶನ ಮಾಡಿದರು. ಒಂದು ದಿನ ಅವರು ಶ್ರೀ ವೈದ್ಯನಾಥ ಸ್ವಾಮಿಯ ದೇವಾಲಯವನ್ನು ಸಂದರ್ಶಿಸಿದರು. ಬಳಿಕ ಶ್ರೀ ತಿಲಭಾಂಡೇಶ್ವರನನ್ನು ಕಂಡು ಇದು ಸ್ವಯಂಭೂಲಿಂಗ ಎಂದರೆ ತಾನಾಗಿಯೇ ನಿರ್ಮಾಣಗೊಂಡದ್ದು ಎಂದು ನುಡಿದರು. ಮತ್ತೊಂದು ಸಂಜೆ ಗಂಗೆಯ ಶುಭ ದರ್ಶನ ಮಾಡಿಕೊಂಡು ಕೇದಾರನಾಥ ದೇವಸ್ಥಾನಕ್ಕೆ ಹೋಗಿ ಸಂಧ್ಯಾರತಿಯನ್ನು ವೀಕ್ಷಿಸಿ ಕೇದಾರನಾಥನನ್ನು ನೋಡಿ ಅವರೆನ್ನುತ್ತಾರೆ, ಅಲ್ಲಿ ಹಿಮಾಲಯದ ಕೇದಾರನಾಥ, ಇಲ್ಲಿ ಕಾಶಿಯ ಕೇದಾರನಾಥ, ಇಬ್ಬರೂ ಒಂದೇ, ಇಬ್ಬರಿಗೂ ಪರಸ್ಪರ ಸಂಬಂಧವಿದೆ. ಈ ಕೇದಾರನಾಥನನ್ನು ನೋಡಿದರೆ ಆ ಕೇದಾರನಾಥನನ್ನು ನೋಡಿದಂತೆಯೇ. ಇವನು ತುಂಬಾ ಜಾಗೃತ ದೇವತೆ. ನಿಜಕ್ಕೂ ಇವೆಲ್ಲ ಆಧ್ಯಾತ್ಮಿಕ ಅನುಭವದಿಂದಷ್ಟೇ ತಿಳಿದು ಬರುವಂಥ ರಹಸ್ಯ ವಿಚಾರಗಳು. ಕಾಶಿಗೆ ಕೆಲವು ಮೈಲಿ ದೂರದಲ್ಲಿ ಬೌದ್ಧರಿಗೆ ಪವಿತ್ರವಾದ ಸಾರನಾಥ ಕ್ಷೇತ್ರವಿದೆ. ಅಲ್ಲಿ ಸಾವಿರಾರು ವರ್ಷ ಹಳೆಯದಾದ ಬೌದ್ಧ ಅವಶೇಷಗಳನ್ನು ಕಾಣಬಹುದು. ಒಂದು ದಿನ ಶ್ರೀಮಾತೆಯವರು ಇವುಗಳನ್ನೆಲ್ಲ ನೋಡಿಕೊಂಡು ಬರಲು ಹೊರಟರು. ಆ ಸಮಯದಲ್ಲಿ ವಿವೇಕಾನಂದರ ಆಪ್ತ ಶಿಷ್ಯೆ ಮೆಕ್ಲಾಡಳು ಕಾಶಿಗೆ ಬಂದಿದ್ದು ಹೋಟೆಲೊಂದರಲ್ಲಿ ತಂಗಿದ್ದಳು. ಶ್ರೀಮಾತೆಯವರು ಸಾರನಾಥಕ್ಕೆ ಹೊರಟ ವಿಚಾರ ತಿಳಿದು ಆಕೆ ಅವರಿಗಾಗಿ ಆ ಹೋಟೆಲಿನ ಜೋಡು ಕುದುರೆಯ ದೊಡ್ಡ ಸಾರೋಟಿನ ಏರ್ಪಾಟು ಮಾಡಿದಳು. ಆದರೆ ಸಾರೋಟು ಬರುವುದು ಬಹಳ ತಡವಾದ್ದರಿಂದ ಅದಿನ್ನೂ ಬರಲಾರದೆಂದು ಭಾವಿಸಿಯೋ ಏನೋ ಶ್ರೀಮಾತೆಯವರು ಒಂದು ಒಂಟಿ ಕುದುರೆಯ ಜಟಕಾವನ್ನು ಗೊತ್ತು ಮಾಡಿಕೊಂಡು ರಾಧಾರಾಣಿ, ಭೂದೇವ ಅಂದರೆ ಕಾಳಿ ಮಾವನ ಮಗ ಮತ್ತಿತರರ ಜೊತೆಯಲ್ಲಿ ಹೊರಟರು. ಆಮೇಲೆ ಸಾರೋಟು ಬಂತು. ಇದರಲ್ಲಿ ಸ್ವಾಮಿ ಬ್ರಹ್ಮಾನಂದರು ಹಾಗೂ ಇನ್ನೊಂದಿಬ್ಬರು ಕುಳಿತುಕೊಂಡು ಸಾರನಾಥದೆಡೆಗೆ ಸಾಗಿದರು. ಶ್ರೀಮಾತೆಯವರು ಸಾರನಾಥದಲ್ಲಿ ಸ್ತೂಪವೇ ಮೊದಲಾದ ಅವಶೇಷಗಳನ್ನು ವೀಕ್ಷಿಸಿ ಸಂತೋಷಿಸಿದರು. ಅವರು ಕಾಶಿಗೆ ಹಿಂತಿರುಗಲು ಅನುವಾದಾಗ ಸ್ವಾಮಿ ಬ್ರಹ್ಮಾನಂದರು ಅವರನ್ನು ಜೋಡು ಕುದುರೆಯ ಸಾರೋಟಿನಲ್ಲಿ ಹೋಗುವಂತೆ ವಿನಂತಿಸಿಕೊಂಡು ಹೇಳಿ ಕಳಿಸಿದರು. ಆಗ ಶ್ರೀಮಾತೆಯವರು, ಇಲ್ಲ ಇಲ್ಲ, ಅದರಲ್ಲಿ ರಾಖಾಲ ಮತ್ತಿತರರು ಬಂದಿದ್ದಾರೆ. ಈಗ ಅವರು ಅದರಲ್ಲಿ ಹೋಗಲಿ, ನನಗೆ ಈ ಜಟಕಾ ಬಂಡಿಯಲ್ಲಿ ಹೋಗಲು ಏನೂ ಕಷ್ಟವಿಲ್ಲ ಎಂದರು. ಸ್ವಾಮಿಗಳು ಮತ್ತೆ ಮತ್ತೆ ಬಲವಂತ ಮಾಡಿದ ಮೇಲಷ್ಟೇ ಅವರು ಮಣಿದು ಜೋಡು ಕುದುರೆಯ ಸಾರೋಟಿನಲ್ಲಿ ಹೊರಟರು. ಬ್ರಹ್ಮಾನಂದರು ಹಾಗೂ ಇನ್ನೊಂದಿಬ್ಬರು ಜಟಕಾದಲ್ಲಿ ಕುಳಿತುಕೊಂಡು ಹೊರಟರು. ಸಾರೋಟು ಬೇಗ ಮುಂದೆ ಸಾಗಿ ಕಣ್ಮರೆಯಾಯಿತು. ಇತ್ತ ಸ್ವಾಮಿಗಳು ಕುಳಿತಿದ್ದ ಜಟಕಾದ ಕುದುರೆ ಜೋರಾಗಿ ಓಡತೊಡಗಿದ್ದರಿಂದ ಗಾಡಿ ಒಂದು ರಸ್ತೆಯ ತಿರುವಿನಲ್ಲಿ ಮಗುಚಿಕೊಂಡಿತು. ನಿಜಕ್ಕೂ ಅದೊಂದು ದೊಡ್ಡ ಅಪಘಾತವಾಗಬೇಕಿತ್ತು. ಆದರೆ ಪುಣ್ಯಕ್ಕೆ ಯಾರಿಗೂ ಹೆಚ್ಚಿನ ಪೆಟ್ಟೇನಾಗಲಿಲ್ಲ. ಬ್ರಹ್ಮಾನಂದರಿಗೆ ಸಣ್ಣ ಪೆಟ್ಟಾಗಿತ್ತು. ಅವರು ಮೇಲನೆ ಮೇಲೆದ್ದು ಮೈಯನ್ನು ಒರೆಸಿಕೊಳ್ಳುತ್ತಾ, ಸದ್ಯ ಅದೃಷ್ಟವಶಾತ್ ಶ್ರೀಮಾತೆಯವರು ಈ ಗಾಡಿಯಲ್ಲಿ ಕುಳಿತು ಹೊರಡಲಿಲ್ಲವಲ್ಲ ಎಂದು ಸಮಾಧಾನದ ನಿಟ್ಟುಸಿರಿಟ್ಟರು. ಆಮೇಲೆ ಈ ಘಟನೆ ತಿಳಿದು ಬಂದಾಗ ಶ್ರೀಮಾತೆಯವರು ಸಂತಾಪಗೊಂಡು ನುಡಿದರು, ನಿಜಕ್ಕೂ ಆ ಅಪಘಾತ ನನ್ನ ಪಾಲಿಗೆ ಮೀಸಲಾಗಿತ್ತು. ಆದರೆ ರಾಖಾಲ ಅದನ್ನು ಸ್ವೇಚ್ಛೆಯಿಂದ ತನ್ನ ಮೇಲೆ ತಂದುಕೊಂಡ. ಇಲ್ಲದೆ ಹೋಗಿದ್ದರೆ ನನ್ನ ಜೊತೆಯಲ್ಲಿದ್ದ ಮಕ್ಕಳ ಗತಿ ಏನಾಗುತ್ತಿತ್ತೋ ಏನೋ. ಇಲ್ಲಿ ನಾವು ಶ್ರೀಮಾತೆಯವರ ಪರಹಿತ ಚಿಂತನೆಯ ಮನೋಭಾವವನ್ನು ಗಮನಿಸಬೇಕು. ಒಂದು ವೇಳೆ ತಾವು ಆ ಜಟಕಾದಲ್ಲೇ ಹೊರಟು ಅದು ಹಾಗೆಯೇ ಮಗುಚಿಕೊಂಡಿದ್ದರೆ ಆಗ ತಮ್ಮ ಗತಿ ಏನಾಗುತ್ತಿತ್ತೋ ಎಂದು ಯೋಚಿಸಲಿಲ್ಲ ಅವರು. ಬದಲು ಮಕ್ಕಳಾದ ರಾಧಿ ಭೂದೇವರ ಗತಿ ಏನಾಗುತ್ತಿತ್ತೋ ಏನೋ ಎಂದು ಚಿಂತಿಸುತ್ತಿದ್ದಾರೆ. ಮಹಾತ್ಮರ ಸಣ್ಣ ಮಾತುಗಳಲ್ಲೂ ದೊಡ್ಡ ಭಾವನೆಯನ್ನು ಕಾಣಬಹುದು ನಾವು. ಶ್ರೀಮಾತೆಯವರು ವಾರಣಾಸಿಯಲ್ಲಿ ಇಬ್ಬರು ಸಾಧುಗಳನ್ನು ಸಂದರ್ಶಿಸಿದರು. ಅವರಲ್ಲಿ ಒಬ್ಬರು ನಾನಕ ಪಂಥದ ಸಾಧು, ಇನ್ನೊಬ್ಬರು ಚಾಮೇಲಿಪುರ ಎಂಬುವರು. ಈ ನಾನಕ ಪಂಥಿ ಸಾಧುಗಳು ಗಂಗೆಯ ದಡದ ಮೇಲೆ ವಾಸವಾಗಿರುತ್ತಿದ್ದರು. ಶ್ರೀಮಾತೆಯವರು ಅವರ ಪಾದಗಳಲ್ಲಿ 1 ರೂಪಾಯಿ ಕಾಣಿಕೆಯಿಟ್ಟು ನಮಸ್ಕರಿಸಿದರು. ಚಾಮೇಲಿಪುರಿಗಳು ತುಂಬಾ ವೃದ್ಧರು. ಅವರನ್ನು ಸಂದರ್ಶಿಸಿದಾಗ ಗೋಲಾಪ್ಮ ಅವರನ್ನು, ನಿಮಗೆ ಊಟ ತಿಂಡಿ ಯಾರು ಕೊಡುತ್ತಾರೆ ಎಂದು ಕೇಳಿದಳು. ಅದಕ್ಕೆ ಆ ಸಾಧುಗಳು ತಕ್ಷಣ ಹೇಳುತ್ತಾರೆ, ಮತ್ತಿನ್ಯಾರು, ದುರ್ಗಾ ಮಾತೆಯೇ ನನಗೆ ಅನ್ನ ಕೊಡುವವಳು ಎಂದು. ಅವರ ಈ ಉತ್ತರದಲ್ಲಿ ಎಂಥ ಪ್ರಾಮಾಣಿಕತೆಯಿತ್ತು, ಎಂಥ ತೀವ್ರತೆಯಿತ್ತು ಎಂದರೆ ಅದನ್ನು ಕಂಡು ಶ್ರೀಮಾತೆಯವರಿಗೆ ಅತ್ಯಂತ ಆನಂದವಾಯಿತು. ಮನೆಗೆ ಹಿಂತಿರುಗಿದ ಮೇಲೆ ಅವರೆನ್ನುತ್ತಾರೆ, ಆಹಾ, ಆ ಸಾಧುವಿನ ಮುಖವೇ ನನ್ನ ಮನಸ್ಸಿಗೆ ಬರುತ್ತಿದೆ. ಮುದುಕರಾದರೂ ಆ ಮುಖದಲ್ಲಿ ಮಗುವಿನ ಕಳೆ. ಮರುದಿನ ಅವರು ಆ ಸಾಧುಗಳಿಗೆ ಒಂದಿಷ್ಟು ಕಿತ್ತಳೆ ಹಣ್ಣು, ಸಿಹಿ ತಿಂಡಿ, ಒಂದು ಕಂಬಳಿ ಇವನ್ನೆಲ್ಲ ಕಳುಹಿಸಿಕೊಟ್ಟರು. ಮತ್ತೊಂದು ದಿನ ಭಕ್ತರೊಬ್ಬರು ಮಾತಿನ ಸಂದರ್ಭದಲ್ಲಿ ಇನ್ನೂ ಕೆಲವರು ಸಾಧುಗಳನ್ನು ಸಂದರ್ಶಿಸುವ ಪ್ರಸ್ತಾಪವೆತ್ತಿದಾಗ ಶ್ರೀಮಾತೆಯವರೆನ್ನುತ್ತಾರೆ, ಇನ್ನಾವ ಸಾಧುಗಳನ್ನು ನಾನು ನೋಡಬೇಕಾಗಿದೆ. ನಿಜಕ್ಕೂ ಸಾಧುಗಳೆಂದರೆ ಅಂದು ನಾವು ನೋಡಿದ ಚಾಮೇಲಿಪುರಿಗಳು. ಅಂಥವರು ಇನ್ನು ಬೇರೆ ಯಾರಿರಲು ಸಾಧ್ಯ?
ನಿಜವಾದ ಸಾಧುಗಳು ಎಂದರೆ ಹೇಗಿರಬೇಕು ಎನ್ನುವುದನ್ನು ನಾವು ಈ ಮಾತಿನಿಂದ ತಿಳಿಯಬೇಕು. ಸರ್ವಸಂಗ ಪರಿತ್ಯಾಗ ಮಾಡಿ ಸರ್ವಾಶ್ರಯನಾದ ಭಗವಂತನೊಬ್ಬನನ್ನೇ ಆಶ್ರಯಿಸಿಕೊಂಡಿದ್ದ ಚಾಮೇಲಿಪುರಿಗಳ ಶಿಶುಭಾವ ಶ್ರೀಮಾತೆಯವರ ವಾತ್ಸಲ್ಯಪೂರ್ಣ ಹೃದಯವನ್ನು ಸಂಪೂರ್ಣವಾಗಿ ಗೆದ್ದುಕೊಂಡು ಬಿಟ್ಟಿತ್ತು. ಜಗನ್ಮಾತೆಯನ್ನು ಒಲಿಸಿಕೊಳ್ಳಲು ಒಂದೇ ಉಪಾಯ, ಮಗುವಿನಂತೆ ಇದ್ದು ಬಿಡುವುದು. ಆದರೆ ಅದೆಷ್ಟು ಕಷ್ಟ. ಶ್ರೀಮಾತೆಯವರು ಕಾಶಿಗೆ ಹಿಂದೆ 2 ಸಲ ಬಂದಿದ್ದರಾದರೂ ಆಗ ಬಹಳ ದಿನ ಇರುವುದಕ್ಕಾಗಿರಲಿಲ್ಲ. ಆದರೆ ಈ ಸಲ 2.5 ತಿಂಗಳು ಉಳಿದುಕೊಂಡರು. ಈ ಅವಧಿಯಲ್ಲಿ ಅವರು ಕಾಶಿಯ ಸ್ಥಳ ಪುರಾಣವನ್ನು ತಿಳಿಸುವ ಕಾಶಿ ಖಂಡವನ್ನು ಓದಿಸಿ ಕೇಳಿದರು. ಒಂದು ದಿನ ರಾಮಕೃಷ್ಣ ಅದ್ವೈತ ಆಶ್ರಮದಲ್ಲಿ ಶ್ರೀಕೃಷ್ಣನ ದಿವ್ಯ ಲೀಲೆಗಳನ್ನು ನಿರೂಪಿಸುವ ನಾಟಕವೊಂದನ್ನು ಏರ್ಪಡಿಸಲಾಗಿತ್ತು. ರೂಢಿಯಂತೆ ಶ್ರೀಕೃಷ್ಣನ ಹಾಗೂ ರಾಧೆಯ ಪಾತ್ರಗಳನ್ನು ಅಭಿನಯಿಸಿದ ಇಬ್ಬರು ಬಾಲಕರಿಗೆ ಶ್ರೀಮಾತೆಯವರು ಒಂದೊಂದು ರೂಪಾಯಿ ಕಾಣಿಕೆ ಕೊಟ್ಟು ನಮಸ್ಕರಿಸಿದರು. ಆಗ ಇತರರು ಅವರನ್ನು ಅನುಸರಿಸಿದರು. ಇನ್ನೊಂದು ದಿನ ಅವರು 2 ಗಂಟೆಗಳ ಕಾಲ ಭಾಗವತ ವಾಚನ ಕೇಳಿದರು. ಇದಲ್ಲದೆ ಪ್ರತಿದಿನ ಸಾಯಂಕಾಲ ಸ್ವಾಮಿ ಗಿರಿಜಾನಂದರು ಅವರೆದುರಿನಲ್ಲಿ ಭಾಗವತವನ್ನು ಓದುತ್ತಿದ್ದರು. ಶ್ರೀಮಾತೆಯವರು ಅಲ್ಲಿದ್ದ ಸಮಯದಲ್ಲೇ, ಅಂದರೆ ಡಿಸೆಂಬರ್ 30ರಂದು ಅವರ ಜನ್ಮದಿನ ಬಂತು. ಆಶ್ರಮದ ಸಾಧುಗಳು ಅವರ ದಿವ್ಯ ಸನ್ನಿಧಿಯಲ್ಲಿ ಜನ್ಮದಿನವನ್ನು ಬಹು ಸಂಭ್ರಮದಿಂದ ಆಚರಿಸಿದರು. ಶ್ರೀಮಾತೆಯವರ ದೈನಂದಿನ ಜೀವನದಲ್ಲಿ ಆಧ್ಯಾತ್ಮಿಕ ಆದರ್ಶದ ಅಂಶವೂ ಸಾಂಸಾರಿಕ ಜೀವನದ ಅಂಶವೂ ಸೇರಿ ಹೋಗಿದ್ದವು. ಅವರ ನಿಜ ವ್ಯಕ್ತಿತ್ವದ ಪರಿಚಯವಿಲ್ಲದ ಸಾಮಾನ್ಯ ಜನರಿಗೆ ಮೇಲ್ನೋಟದಿಂದಲೇ ಅವೆರಡನ್ನೂ ಬೇರೆ ಬೇರೆಯಾಗಿ ಅರ್ಥ ಮಾಡಿಕೊಂಡು ಅವರ ಮಹಿಮೆಯನ್ನು ತಿಳಿಯಲು ಸಾಧ್ಯವಾಗುತ್ತಿರಲಿಲ್ಲ. ಅವರ ಆಧ್ಯಾತ್ಮಿಕ ಜೀವನದಲ್ಲಿ ಒಂದು ಮಾರ್ಗದರ್ಶನದ ಉದ್ದೇಶವಿದ್ದಂತೆಯೇ ಅವರ ಗೃಹಸ್ಥ ಜೀವನ ಕ್ರಮದಲ್ಲಿಯೂ ಒಂದು ಮಾರ್ಗದರ್ಶನದ ಉದ್ದೇಶವಿದೆ ಎಂದು ತಿಳಿಯುವ ಶಕ್ತಿ ಇರುತ್ತಿರಲಿಲ್ಲ. ಇದಕ್ಕೊಂದು ನಿದರ್ಶನ ಈ ಮುಂದಿನ ಘಟನೆ. ಒಂದು ದಿನ ಕಾಶಿಯ ಕೆಲವು ಮಹಿಳೆಯರು ಶ್ರೀಮಾತೆಯವರ ದರ್ಶನ ಮಾಡಲು ಬಂದರು. ಬಹುಶಃ ಅವರು ಋಷ್ಯಾಶ್ರಮದಂಥ ವಾತಾವರಣವನ್ನು, ಶಬರಿಯಂತಹ ಒಬ್ಬ ತಾಪಸಿ ಸ್ತ್ರೀಯನ್ನು ಕಾಣುವ ನಿರೀಕ್ಷೆಯಿಂದ ಬಂದಿದ್ದರೋ ಏನೋ. ಆದರೆ ನೋಡುತ್ತಾರೆ, ಶ್ರೀಮಾತೆಯವರು ಒಬ್ಬ ಸಾಮಾನ್ಯ ಅಜ್ಜಿಯ ಹಾಗೆ ರಾಧೆಗೂ ಭೂದೇವನಿಗೂ ತಲೆ ಬಾಚುವುದು, ಬಟ್ಟೆ ತೊಡಿಸುವುದು ಇಂತಹ ಕೆಲಸಗಳಲ್ಲಿ ಮಗ್ನರಾಗಿದ್ದಾರೆ. ಸಾಲದ್ದಕ್ಕೆ ತಮ್ಮ ಹರಿದ ಬಟ್ಟೆಯನ್ನು ಸ್ವಲ್ಪ ಹೊಲಿದು ಕೊಡುವಂತೆ ಗೋಲಾಪ್ ಮಾಗೆ ಹೇಳುತ್ತಿದ್ದಾರೆ. ಇದನ್ನೆಲ್ಲ ನೋಡಿದ ಆ ಮಹಿಳೆಯರಿಗೆ ಅನ್ನಿಸಿತು, ಇದೂ ಒಂದು ಸಂಸಾರವೇ ಆಯ್ತಲ್ಲ ಎಂದು. ತಮ್ಮ ಮನೆಯ ಪ್ರಾಪಂಚಿಕ ವಾತಾವರಣದಿಂದ ಬಿಡಿಸಿಕೊಂಡು ಇವರ ಆಧ್ಯಾತ್ಮಿಕ ವಾತಾವರಣದಲ್ಲಿ ಒಂದಿಷ್ಟು ಹೊಸ ಉಸಿರು ಎಳೆದುಕೊಂಡು ಹೋಗೋಣವೆಂದು ಬಂದರೆ ಇಲ್ಲೂ ಅದೇ ಪ್ರಾಪಂಚಿಕತೆ ಕಾಣುತ್ತಿದೆ. ಆ ಹೆಂಗಸರಲ್ಲಿ ಒಬ್ಬಳಿಗಂತೂ ಇದನ್ನು ಕಂಡು ತಡೆದುಕೊಳ್ಳುವುದಕ್ಕಾಗದೆ ಒದರಿಯೇ ಬಿಟ್ಟಳು. ಅಮ್ಮ, ಇದೇನಿದು? ನೀವು ಕೂಡ ಈ ಮಾಯೆಯೊಳಗೆ ಗಾಢವಾಗಿ ಮುಳುಗಿಬಿಟ್ಟಿದ್ದೀರಲ್ಲ? ಇದಕ್ಕೆ ಶ್ರೀಮಾತೆಯವರು ಶಾಂತವಾಗಿ ಉತ್ತರಿಸುತ್ತಾರೆ, ಏನು ಮಾಡಲಮ್ಮ, ಸ್ವತಃ ನಾನೇ ಮಾಯೆಯಾಗಿದ್ದೇನಲ್ಲ.
ಖಂಡಿತವಾಗಿಯೂ ಆ ಹೆಂಗಸರಲ್ಲಿ ಯಾರಿಗೂ ಶ್ರೀಮಾತೆಯವರ ಈ ಮಾತಿನ ಅರ್ಥ ಹೊಳೆಯಲಿಲ್ಲ. ಅದಕ್ಕೇನೂ ಪ್ರತ್ಯುತ್ತರ ಕೊಡ ಹೋಗದೆ ಸುಮ್ಮನಾದರು. ನಾನೇ ಮಹಾಮಾಯೆ ಎನ್ನುತ್ತಿದ್ದಾರೆ ಶ್ರೀಮಾತೆಯವರು. ತನ್ಮೂಲಕ ಅವರು ತಮ್ಮ ದಿವ್ಯ ವ್ಯಕ್ತಿತ್ವದ ಕುರಿತಾದ ಸೂಚನೆಯನ್ನು ಕೊಡುತ್ತಿದ್ದಾರೆ. ಭಗವಂತ ಮಾನವ ದೇಹಧಾರಿಯಾಗಿ ಅವತರಿಸಿ ಬರುವ ಉದ್ದೇಶವೇನೆಂದರೆ ಮಾನವರೆಲ್ಲ ನಿಜವಾದ ಮಾನವರಾಗಿ ಬಾಳಿ ದೈವತ್ವಕ್ಕೆ ಏರುವಂತಾಗಲಿ ಎಂದು. ಆದರೆ ಬಹುತೇಕ ಜನರು ಮಾನವರೂಪಿಯಾಗಿ ಬಂದ ಭಗವಂತನನ್ನು ಅನುಸರಿಸುವ ಮಾತು ಹಾಗಿರಲಿ, ಅವನು ತಮ್ಮಂತೆಯೇ ಇರುವುದನ್ನು ಕಂಡು ಕಡೆಗಣಿಸಿಬಿಡುತ್ತಾರೆ. ಇಲ್ಲಿ ಈ ಮಹಿಳೆಯರೂ ಹಾಗೆಯೇ. ಆದರೆ ಶ್ರೀಮಾತೆಯವರು ಅಸಂಖ್ಯಾತ ಗೃಹಸ್ಥ ಜನರಿಗೆ ಮಾರ್ಗದರ್ಶನ ಮಾಡುವುದಕ್ಕಾಗಿ ತಾವು ಸ್ವತಃ ಗೃಹ ಕಾರ್ಯಗಳಲ್ಲಿ ತೊಡಗಿದ್ದಾರೆ ಎನ್ನುವುದು ಅವರಿಗೆ ಹೇಗೆ ಗೊತ್ತಾಗಬೇಕು? ಗೃಹಸ್ಥ ಧರ್ಮದಲ್ಲಿದ್ದೂ ಕೂಡ ಮನಸ್ಸನ್ನು ಪರಮಾರ್ಥದಲ್ಲಿ ನಿಲ್ಲಿಸುವುದನ್ನು ಸಾಧಿಸಿಕೊಳ್ಳಬಹುದು ಎನ್ನುವುದನ್ನು ತೋರುವುದಕ್ಕಾಗಿಯೇ ಮನೆ ವಾರ್ತೆಯಲ್ಲಿ ಮಗ್ನರಾಗಿದ್ದಾರೆ ಎನ್ನುವುದು ಅವರಿಗೆ ಅರಿವಾಗುವುದಾದರೂ ಹೇಗೆ? ಕಾಶಿಯಲ್ಲಿ ಇನ್ನೊಂದು ದಿನ ಮೂರ್ನಾಲ್ಕು ಸ್ತ್ರೀಯರು ಶ್ರೀಮಾತೆಯವರನ್ನು ನೋಡಲು ಬಂದರು. ಶ್ರೀಮಾತೆಯವರು ಮನೆಯ ವಿಶಾಲವಾದ ಜಗುಲಿಯ ಒಂದು ಬದಿಯಲ್ಲಿ ಕುಳಿತಿದ್ದರು. ಇನ್ನೊಂದು ಬದಿಯಲ್ಲಿ ಗೋಲಾಪ್ಮ ಮತ್ತಿತರ ಭಕ್ತೆಯರು ಕುಳಿತಿದ್ದರು. ಈ ಗೋಲಾಪ್ಮ ಶ್ರೀಮಾತೆಯವರಿಗಿಂತ ಸ್ವಲ್ಪ ಹೆಚ್ಚು ವಯಸ್ಸಾದವಳಂತೆ ಕಾಣುತ್ತಿದ್ದಳು. ಅಲ್ಲದೆ ದೃಢವಾದ ಮೈಕಟ್ಟಿನಿಂದ ಕೂಡಿದ ಅವಳಿಗೆ ಸುಲಕ್ಷಣವಾದ ರೂಪವಿತ್ತು. ಆದ್ದರಿಂದ ನೋಡಿದವರ ಮನಸ್ಸಿನಲ್ಲಿ ಗೌರವ ಭಾವ ಉದಿಸುವಂತಿದ್ದಳು. ಆಗ ಶ್ರೀಮಾತೆಯವರ ದರ್ಶನಕ್ಕಾಗಿ ಮೊದಲ ಬಾರಿಗೆ ಬಂದಿದ್ದ ಮಹಿಳೆಯರ ದೃಷ್ಟಿಗೆ ಬಿದ್ದದ್ದು ಈ ಗೋಲಾಪ್ಮ. ಕೂಡಲೇ ಅವರಲ್ಲೊಬ್ಬಳು ಅವಳಿಗೆ ನಮಸ್ಕಾರ ಮಾಡಿ ಮಾತಿಗೆ ತೊಡಗಿದಳು. ಅವಳು ತನ್ನನ್ನೇ ಶ್ರೀಮಾತೆ ಎಂದು ಭಾವಿಸಿದ್ದಾಳೆ ಎನ್ನುವುದನ್ನು ತಿಳಿದ ಗೋಲಾಪ್ಮ, ನೋಡು, ಶ್ರೀಮಾತೆಯವರು ಅಲ್ಲಿ ಕುಳಿತಿದ್ದಾರೆ ಎಂದು ತೋರಿಸಿದಳು. ಆ ಮಹಿಳೆ ಅತ್ತ ನೋಡಿದಳು. ಆದರೆ ಅದೇಕೋ ಶ್ರೀಮಾತೆಯವರ ಸರಳ ವ್ಯಕ್ತಿತ್ವ ಅಷ್ಟು ಮನಸ್ಸಿಗೆ ಬರಲಿಲ್ಲ. ಇವರೆಲ್ಲೋ ತಮಾಷೆ ಮಾಡುತ್ತಿದ್ದಾರೆ ಎಂದುಕೊಂಡು ಆಕೆ ಅಲ್ಲೇ ನಿಂತಳು. ಆಗ ಗೋಲಾಪ್ಮ ಪುನಃ, ನಾನಲ್ಲ ಶ್ರೀಮಾತೆ, ನಾನಲ್ಲ ಶ್ರೀಮಾತೆಯವರು, ಅಲ್ಲಿ ಕುಳಿತಿದ್ದಾರಲ್ಲ ಅವರು ಎಂದು ಒತ್ತಿ ಹೇಳಿದಳು. ಆಗ ಆ ಮಹಿಳೆ ಶ್ರೀಮಾತೆಯವರ ಬಳಿಗೆ ಹೋಗಿ ಪ್ರಣಾಮ ಸಲ್ಲಿಸಿದಳು. ಆದರೆ ಶ್ರೀಮಾತೆಯವರು ಸ್ವಲ್ಪ ತಮಾಷೆ ಮಾಡೋಣ ಎಂದು, ಇಲ್ಲಮ್ಮ ಇಲ್ಲ, ಅವರೇ ಶ್ರೀಮಾತೆ ಎಂದು ಬಿಟ್ಟರು. ಈಗ ಈ ಮಹಿಳೆಗೆ ಸಂದಿಗ್ಧ ಉಂಟಾಯಿತು. ಇದೇನಿದು, ಇಬ್ಬರೂ ಒಬ್ಬರನ್ನೊಬ್ಬರು ತೋರಿಸುತ್ತಿದ್ದಾರೆ, ಈಗ ಯಾರ ಮಾತು ಕೇಳುವುದು? ಅವಳಿಗೆ ಸ್ವಲ್ಪ ನಾಚಿಕೆಯೂ ಆಯಿತು. ಕೊನೆಗೆ, ಅಲ್ಲ, ಮೊದಲ ನೋಟದಲ್ಲಿ ನಾನು ಸರಿಯಾಗಿ ಗುರುತು ಹಿಡಿದಿದ್ದೆ, ನಿಜಕ್ಕೂ ಅವರೇ ಶ್ರೀಮಾತೆಯವರು, ಸುಮ್ಮನೆ ದ್ವಂದ್ವಕ್ಕೀಡಾದೆನಲ್ಲ ಎಂದುಕೊಳ್ಳುತ್ತಾ ಗೋಲಾಪ್ಮಾಳ ಹತ್ತಿರ ಬಂದಳು. ಆಗ ಗೋಲಾಪ್ಮ ಸ್ವಲ್ಪ ಕಠಿಣವಾಗಿಯೇ ನುಡಿದಳು. ಏನಮ್ಮ, ನಿನಗೆ ಸ್ವಲ್ಪವಾದರೂ ಬುದ್ಧಿ ಇಲ್ಲವೇ? ಅವರ ಕಣ್ಣುಗಳನ್ನು ಸರಿಯಾಗಿ ನೋಡು. ಅವರ ಮುಖದಲ್ಲಿ ಬೆಳಗುವ ಆ ದೈವೀ ಕಳೆಯನ್ನು ಗುರುತಿಸಲಾಗುವುದಿಲ್ಲವೇ ನಿನಗೆ? ಸಾಮಾನ್ಯ ಮನುಷ್ಯರು ಯಾರಾದರೂ ಹಾಗೆ ಇರುವುದಕ್ಕೆ ಸಾಧ್ಯವೇ?
ಗೋಲಾಪ್ಮ ಹೀಗೆಂದ ಮೇಲೆ ಆ ಹೆಂಗಸು ಶ್ರೀಮಾತೆಯವರನ್ನು ಮತ್ತೊಮ್ಮೆ ಸರಿಯಾಗಿ ನೋಡಿದಳು. ತನ್ನ ಅಸಾಮರ್ಥ್ಯಕ್ಕಾಗಿ ನಾಚಿಕೊಳ್ಳುತ್ತಾ ಅವರಿಗೆ ಪ್ರಣಾಮ ಮಾಡಿದಳು. ನಿಜಕ್ಕೂ ಶ್ರೀಮಾತೆಯವರ ಕಣ್ಣುಗಳು ತುಂಬಾ ಅಪೂರ್ವ, ಅಸದೃಶ, ಪರಮಶಾಂತ. ವಿವೇಕಪೂರ್ಣವಾದ ಶುದ್ಧ ಮನಸ್ಸಿರುವವರಿಗೆ ಅವರ ಕಣ್ಣುಗಳಲ್ಲಿ ದೈವಿಕತೆ ಹೊರಸೂಸುತ್ತಿರುವುದು ಕಾಣದಿರುತ್ತಿರಲಿಲ್ಲ. ಆದರೆ ಪ್ರಪಂಚದ ಥಳುಕಿಗೆ ಮರುಳಾಗಿ ಮನಸೋತ ಮಂದಿಗೆ ಆ ದಿವ್ಯತೆಯ ಗುರುತು ಹೇಗಾಗಬೇಕು? ಭೋಗಲಾಲಸೆಯಿಂದ ಮಲಿನವಾದ ಮನಸ್ಸಿನಲ್ಲಿ ಆ ದಿವ್ಯಜ್ಯೋತಿ ಹೇಗೆ ತಾನೇ ಪ್ರತಿಫಲನಗೊಂಡೀತು?